ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಸ್ವಂತ ಕಾರು ಅಥವಾ ಆ ಕಾರ್ನಲ್ಲಿ ತಮ್ಮ ಕುಟುಂಬದ ಜೊತೆಗೆ ದೇಶ ಸುತ್ತುವುದು ಅಥವಾ ಪ್ರವಾಸಿ ಸ್ಥಳಗಳನ್ನು ನೋಡುವುದು ಜೀವನದ ಆಸೆಯಾಗಿರುತ್ತದೆ. ಇದೀಗ ಕಾರು ಖರೀದಿಸುವವರಿಗೆ, ಕಾರನ್ನು ಇಷ್ಟಪಡುವವರಿಗೆ ಐದು ಅತಿ ಕಡಿಮೆ ಬೆಲೆಯ ಮತ್ತು ಬಡವರು, ಮಧ್ಯಮ ವರ್ಗದ ಜನರು ಇಷ್ಟಪಡುವಂತಹ ಮತ್ತು ಹೆಚ್ಚು ಮೈಲೇಜ್ ಕೊಡುವಂತಹ ಕಾರ್ಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇವೆ. ನೀವು ಕೂಡ ಕಾರ್ ಇಷ್ಟಪಡುವವರಾಗಿದ್ದರೆ ಮತ್ತು ಕಾರನ್ನು ಖರೀದಿ ಮಾಡಲು ಬಯಸಿದರೆ ಈ ಮಾಹಿತಿ ತಿಳಿದುಕೊಳ್ಳುವುದು ಅತಿ ಅವಶ್ಯಕ. ಭಾರತದಲ್ಲಿ ಕೈಗೆಟುಕುವ ಮತ್ತು ಇಂಧನ ಸಮರ್ಥ ಕಾರುಗಳನ್ನು ಹುಡುಕುವ ಬಜೆಟ್ ಪ್ರಜ್ಞೆಯ ಖರೀದಿದಾರರಿಗೆ ಐದು ಲಕ್ಷ ರೂಪಾಯಿ ಬೆಲೆಯ ಕಾರು ವಿಭಾಗದಲ್ಲಿ ಹಲವಾರು ಅತ್ಯುತ್ತಮ ಆಯ್ಕೆಗಳಿವೆ. ಜಿಎಸ್ಟಿ ಕಡಿತಗಳು ಮತ್ತು ಸ್ಪರ್ಧಾತ್ಮಕ ಬೆಲೆಗಳೊಂದಿಗೆ ಈ ಮಾಡೆಲ್ಗಳು ಉತ್ತಮ ಮೈಲೇಜ್, ಕಡಿಮೆ ನಿರ್ವಹಣಾ ವೆಚ್ಚಗಳು ಮತ್ತು ವಿಶ್ವಾಸಾರ್ಹ ಪರ್ಫಾರ್ಮೆನ್ಸ್ ಒದಗಿಸುತ್ತವೆ. ಇವು ನಗರ ಪ್ರಯಾಣಿಕರಿಗೆ ಅಥವಾ ಮೊದಲ ಬಾರಿಗೆ ಕಾರ್ ಖರೀದಿಸುತ್ತಿರುವವರಿಗೆ ಬೆಸ್ಟ್ ಆಯ್ಕೆಯಾಗಲಿವೆ. ಇಂಧನ ದಕ್ಷತೆ ಮತ್ತು ಮೌಲ್ಯದಲ್ಲಿ ಎದ್ದು ಕಾಣುವ ಐದು ಲಕ್ಷಕ್ಕಿಂತ ಕಡಿಮೆ ಬೆಲೆಯ ಐದು ಕಾರುಗಳು ಇಲ್ಲಿವೆ. ಮೊದಲನೆಯದು ಮಾರುತಿ ಸುಜುಕಿ ಆಲ್ಟೋ ಕೆ ಟೆನ್. ಬೆಲೆ ಮೂರು ಪಾಯಿಂಟ್ ಏಳು ಲಕ್ಷ ರೂಪಾಯಿಯಿಂದ ಪ್ರಾರಂಭವಾಗುವ ಆಲ್ಟೋ ಕೆ ಟೆನ್ ಕಾರು ಬರೋಬ್ಬರಿ ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ವರೆಗೆ ಮೈಲೇಜ್ನೊಂದಿಗೆ ಇಂಧನ ಆರ್ಥಿಕತೆಗೆ ಅತ್ಯುತ್ತಮ ಆಯ್ಕೆಯಾಗಿ ಉಳಿದಿದೆ. ಇದರ ಕಾಂಪ್ಯಾಕ್ಟ್ ಗಾತ್ರ ಮತ್ತು ಉತ್ಸಾಹಭರಿತ ಒಂಬೈನೂರ ತೊಂಬತ್ತೆಂಟು ಸಿಸಿ ಎಂಜಿನ್ ಜನದಟ್ಟಣೆಯ ನಗರ ರಸ್ತೆಗಳಲ್ಲಿ ಚಲಿಸಲು ಉತ್ತಮವಾಗಿದೆ. ದೈನಂದಿನ ಪ್ರಯಾಣಕ್ಕೆ ಬುದ್ಧಿವಂತ ಆಯ್ಕೆಯಾಗಿದೆ. ಎರಡನೆಯದು ಮಾರುತಿ ಸುಜುಕಿ ಎಸ್ ಪ್ರೆಸ್ಸೋ. ಬೆಲೆ ರೂಪಾಯಿ ಮೂರು ಪಾಯಿಂಟ್ ಐದು ಲಕ್ಷದಿಂದ ಪ್ರಾರಂಭವಾಗುವ ಎಸ್ ಪ್ರೆಸ್ಸೋ ಪ್ರಾಯೋಗಿಕತೆ ಮತ್ತು ದಕ್ಷತೆಯೊಂದಿಗೆ ಮಿನಿ ಎಸ್ಯುವಿ ನೋಟವನ್ನು ಹೊಂದಿದೆ. ವಿಶ್ವಾಸಾರ್ಹ ಕೆ ಟೆನ್ ಸಿ ಎಂಜಿನ್ನಿಂದ ನಡೆಯಲ್ಪಡುವ ಇದು ಪೆಟ್ರೋಲ್ನಲ್ಲಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಕೆಎಂಪಿಎಲ್ ಮೈಲೇಜನ್ನು ನೀಡುತ್ತದೆ. ಸಿಎನ್ಜಿನಲ್ಲಿ ಪ್ರಭಾವಶಾಲಿ ಮೂವತ್ತೆರಡು ಪಾಯಿಂಟ್ ಏಳು ಮೂರು ಕಿಲೋಮೀಟರ್ ಅಥವಾ ಕೆಜಿ ಮೈಲೇಜ್ ನೀಡುತ್ತದೆ. ಇದು ದೀರ್ಘ ದೈನಂದಿನ ಡ್ರೈವರ್ಗಳಿಗೂ ಅನುಕೂಲಕರವಾಗಿದೆ. ಮೂರನೆಯದು ಟಾಟಾ ಟಿಯಾಗೋ. ಬೆಲೆ ನಾಲ್ಕು ಪಾಯಿಂಟ್ ಐದು ಏಳು ಲಕ್ಷದಿಂದ ಪ್ರಾರಂಭವಾಗುವ ಬೆಲೆಗಳೊಂದಿಗೆ ಟಾಟಾ ಟಿಯಾಗೋ ಸರಿಸುಮಾರು ಹತ್ತೊಂಬತ್ತು ಕೆಎಂಪಿಎಲ್ ಮೈಲೇಜನ್ನು ನೀಡುತ್ತದೆ. ಇದು ಇಂಧನ ಸಮರ್ಥ ಒಂದು ಪಾಯಿಂಟ್ ಎರಡು ಲೀಟರ್ ಪೆಟ್ರೋಲ್ ಎಂಜಿನ್ನೊಂದಿಗೆ ಉತ್ತಮ ನಿರ್ಮಾಣ ಗುಣಮಟ್ಟ ಮತ್ತು ಸೌಕರ್ಯವನ್ನು ನೀಡುತ್ತದೆ. ಬಜೆಟ್ನಲ್ಲಿ ಬಾಳಿಕೆ ಬರುವ ಗುಣಮಟ್ಟದ ಕಾರನ್ನು ಹುಡುಕುತ್ತಿರುವ ಖರೀದಿದಾರರಿಗೆ ಬೆಸ್ಟ್ ಆಯ್ಕೆಯಾಗಿದೆ. ನಾಲ್ಕನೆಯದು ರೆನಾಲ್ಟ್ ಕ್ವಿಡ್. ರೂಪಾಯಿ ನಾಲ್ಕು ಪಾಯಿಂಟ್ ಮೂರು ಲಕ್ಷ ಬೆಲೆಯಲ್ಲಿ ಖರೀದಿಗೆ ಸಿಗುವ ರೆನಾಲ್ಟ್ ಕ್ವಿಡ್ ಸೊಗಸಾದ ವಿನ್ಯಾಸ, ಟಚ್ ಸ್ಕ್ರೀನ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಮತ್ತು ಸುಮಾರು ಇಪ್ಪತ್ತೊಂದರಿಂದ ಇಪ್ಪತ್ತೆರಡು ಕೆಎಂಪಿಎಲ್ ಮೈಲೇಜನ್ನು ನೀಡುತ್ತದೆ. ಇದು ತನ್ನ ಬಾಕ್ಸಿ ಮಸ್ಕುಲರ್ ಆಕರ್ಷಣೆ ಮತ್ತು ಆಕರ್ಷಕ ಲುಕ್ಗೆ ಜನಪ್ರಿಯವಾಗಿದೆ. ಸ್ಟೈಲಿಶ್ ಹ್ಯಾಚ್ಬ್ಯಾಕ್ ಹುಡುಕುವವರಿಗೆ ಇದು ಬೆಸ್ಟ್ ಎಂದೇ ಹೇಳ್ಬೋದು. ಐದನೆಯದು ಮಾರುತಿ ಸುಜುಕಿ ಸೆಲೆರಿಯೋ. ರೂಪಾಯಿ ಐದು ಲಕ್ಷಕ್ಕೆ ಸ್ವಲ್ಪ ಹತ್ತಿರವಾಗಿದ್ದರೂ ಸೆಲೆರಿಯೋ ತನ್ನ ಹೆಚ್ಚಿನ ಇಂಧನ ದಕ್ಷತೆಯೊಂದಿಗೆ ಗಮನ ಸೆಳೆಯುತ್ತದೆ. ಇದು ಪೆಟ್ರೋಲ್ನಲ್ಲಿ ಇಪ್ಪತ್ತಾರು ಕಿಲೋಮೀಟರ್ವರೆಗೆ ಮತ್ತು ಸಿಎನ್ಜಿ ಆವೃತ್ತಿಯಲ್ಲಿ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಮೂರು ಕೆಜಿ ಕೆಜಿ ಮೈಲೇಜನ್ನು ನೀಡುತ್ತದೆ. ಇದರ ಸರಳ ಪ್ರಾಯೋಗಿಕ ವಿನ್ಯಾಸ ಮತ್ತು ಸುಗಮ ಚಾಲನಾ ಡೈನಾಮಿಕ್ಸ್ ಇದನ್ನು ನಗರ ಮತ್ತು ಹೆದ್ದಾರಿ ಪ್ರದೇಶಗಳಿಗೆ ನೆಚ್ಚಿನದ್ದಾಗಿ ಮಾಡುತ್ತದೆ. ಇತ್ತೀಚಿನ ಜಿಎಸ್ಟಿ ಕಡಿತ ಮತ್ತು ಪರಿಷ್ಕೃತ ಬೆಲೆಗಳೊಂದಿಗೆ ಹಲವಾರು ಬಜೆಟ್ ಹ್ಯಾಚ್ಬ್ಯಾಕ್ಗಳು ಮತ್ತು ಕಾಂಪ್ಯಾಕ್ಟ್ ಮಾದರಿಗಳು ಈಗ ಐದು ಲಕ್ಷಕ್ಕಿಂತ ಕೆಳಗಿವೆ. ಇದು ಮೊದಲ ಬಾರಿಗೆ ಖರೀದಿದಾರರು ಮತ್ತು ದೈನಂದಿನ ಪ್ರಯಾಣಿಕರಿಗೆ ಸೂಕ್ತ ಆಯ್ಕೆಗಳಾಗಿವೆ. ಈ ಕಾರುಗಳು ಕೈಗೆಟುಕುವ ಬೆಲೆ ಭರವಸೆ ನೀಡುವುದಲ್ಲದೆ ಪ್ರಭಾವಶಾಲಿ ಮೈಲೇಜ್ ಅನ್ನು ಸಹ ನೀಡುತ್ತದೆ. ಡ್ರೈವ್ ಸ್ಪಾರ್ಕ್ ಅಭಿಪ್ರಾಯ: ಮೇಲೆ ತಿಳಿಸಲಾದ ಕಾರುಗಳು ಪ್ರಭಾವಶಾಲಿ ಇಂಧನ ಆರ್ಥಿಕತೆಯೊಂದಿಗೆ ಕೈಗೆಟುಕುವಿಕೆಯನ್ನು ಸಂಯೋಜಿಸುತ್ತವೆ. ವೆಚ್ಚ ಪ್ರಜ್ಞೆಯ ಭಾರತೀಯ ಖರೀದಿದಾರರಿಗೆ ಅತ್ಯುತ್ತಮ ಆಯ್ಕೆಗಳಾಗಿವೆ. ಸಂಪೂರ್ಣ ಮೈಲೇಜ್, ಸೌಕರ್ಯ ಅಥವಾ ಸ್ಟೈಲಿಂಗ್ಗೆ ಹೆಸರುವಾಸಿಯಾಗಿವೆ. ಖರೀದಿದಾರರು ಐದು ಲಕ್ಷಕ್ಕಿಂತ ಕಡಿಮೆ ಬೆಲೆಯ ಹಾಗೂ ಬೆಸ್ಟ್ ಮೈಲೇಜ್ ನೀಡುವ ಈ ಕಾರ್ಗಳಲ್ಲಿ ಯಾವುದನ್ನಾದರೂ ಖರೀದಿಸಬಹುದು. ಮಾರುತಿ ಸುಜುಕಿ ಎಸ್ಪ್ರೆಸೊ ಪ್ರಮುಖ ಹ್ಯಾಚ್ಬ್ಯಾಕ್ ಆಗಿದೆ. ಇದು ನೋಡುಗರ ಕಣ್ಣು ಕುಕ್ಕುವಂತಹ ವಿನ್ಯಾಸವನ್ನು ಹೊಂದಿದ್ದು ಹತ್ತಾರು ವೈಶಿಷ್ಟ್ಯಗಳನ್ನು ಪಡೆದುಕೊಂಡಿದೆ. ಅತಿ ಕಡಿಮೆ ಬೆಲೆಯಲ್ಲಿಯೂ ಲಭ್ಯವಿದ್ದು ಬಡ ಹಾಗೂ ಮಧ್ಯಮ ವರ್ಗದ ಗ್ರಾಹಕರಿಗೂ ಸುಲಭವಾಗಿ ಕೈಗೆಟುಕುವಂತಿದೆ. ಈ ಸೆಪ್ಟೆಂಬರ್ ತಿಂಗಳಲ್ಲೂ ಎಸ್ಪ್ರೆಸೊ ಉತ್ತಮ ಸಂಖ್ಯೆಯಲ್ಲಿ ಮಾರಾಟಗೊಂಡಿದೆ. ಕಳೆದ ತಿಂಗಳು ಸರಿಸುಮಾರು ಒಂದು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕು ಯೂನಿಟ್ ಮಾರುತಿ ಪ್ರೆಸ್ ಎಸ್ಪ್ರೆಸೊ ಕಾರ್ಗಳನ್ನು ಖರೀದಿದಾರರಿಗೆ ವಿತರಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಇದೇ ಅವಧಿಯಲ್ಲಿ ಒಂದು ಸಾವಿರದ ಏಳುನೂರ ಎಂಟು ಯೂನಿಟ್ಗಳನ್ನು ಮಾರಲಾಗಿತ್ತು. ಈ ಅಂಕಿ ಸಂಖ್ಯೆಯನ್ನು ಲೆಕ್ಕ ಹಾಕಿದಾಗ ಮಾರಾಟ ಪ್ರಮಾಣವು ವರ್ಷದಿಂದ ವರ್ಷದಿಂದ ಶೇಕಡ ನಾಲ್ಕು ಪರ್ಸೆಂಟ್ ಪ್ರಗತಿಯಾಗಿದೆ. ಆದರೂ ಎಸ್ಪ್ರೆಸೊ ಇದೇ ವರ್ಷದ ಜೂನ್ನಿಂದ ಆಗಸ್ಟ್ವರೆಗೆ ಅಷ್ಟಾಗಿ ಉತ್ತಮ ಸಂಖ್ಯೆಯಲ್ಲಿ ಮಾರಾಟಗೊಂಡಿಲ್ಲ. ಒಟ್ಟು ಮೂರು ಸಾವಿರದ ಆರುನೂರ ಹದಿನಾಲ್ಕು ಯೂನಿಟ್ಗಳನ್ನು ಮಾತ್ರ ಮಾರಾಟ ಮಾಡಲಾಗಿದೆ. ಈ ಅಂಕಿ ಅಂಶವನ್ನು ವಿಶ್ಲೇಷಿಸಿದಾಗ ಪ್ರತಿ ತಿಂಗಳು ಸರಾಸರಿ ಸಾವಿರದ ಇನ್ನೂರ ನಾಲ್ಕು ಯೂನಿಟ್ಗಳು ಮಾರಾಟವಾಗಿದೆ. ಸದ್ಯ ಮಾರುತಿ ಸುಜುಕಿ ಎಸ್ಪ್ರೆಸೊ ಮಾರಾಟವು ಚೇತರಿಕೆಯ ಹಾದಿಯಲ್ಲಿದೆ. ಅದಕ್ಕೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪರಿಷ್ಕೃತ ಸರಕು ಮತ್ತು ಸೇವಾ ತೆರಿಗೆ ದರಗಳು ಜಾರಿಗೊಂಡಿರುವುದು ಪ್ರಮುಖವಾದ ಕಾರಣವಾಗಿದೆ. ಈ ಕಾರಿನ ಬೆಲೆಯು ಒಂದು ಪಾಯಿಂಟ್ ಎರಡು ಒಂಬತ್ತು ಲಕ್ಷದವರೆಗೆ ಇಳಿಕೆಯಾಗಿದೆ. ಹೀಗಾಗಿ ಮಾರಾಟವೂ ಚೆನ್ನಾಗಿದೆ. ಈ ಅಕ್ಟೋಬರ್ ತಿಂಗಳಲ್ಲಿಯೂ ಎಸ್ಪ್ರೆಸೊ ಭಾರಿ ಸಂಖ್ಯೆಯಲ್ಲಿ ಮಾರಾಟವಾಗಬಹುದು ಎಂದು ಅಂದಾಜಿಸಲಾಗಿದೆ. ಮಾರುತಿ ಸುಜುಕಿ ಎಸ್ಪ್ರೆಸೊ ವಿಶೇಷತೆಗಳೇನು? ಈ ಹ್ಯಾಚ್ಬ್ಯಾಕ್ ಕನಿಷ್ಠ ಮೂರು ಪಾಯಿಂಟ್ ಐದು ಸೊನ್ನೆ ಲಕ್ಷ ಹಾಗೂ ಗರಿಷ್ಠ ಐದು ಪಾಯಿಂಟ್ ಎರಡು ಐದು ಲಕ್ಷ ರೂಪಾಯಿ ಬೆಲೆಯನ್ನು ಒಳಗೊಂಡಿದೆ. ಎಲ್ಎಕ್ಸ್ಐ, ವಿಎಕ್ಸ್ಐ ಮತ್ತು ಸೇರಿದಂತೆ ವಿವಿಧ ಅತ್ಯಾಧುನಿಕವಾದ ರೂಪಾಂತರಗಳ ಆಯ್ಕೆಯಲ್ಲಿಯೂ ಲಭ್ಯವಿದೆ. ತುಂಬ ಅಚ್ಚುಕಟ್ಟಾದ ವಿನ್ಯಾಸವನ್ನು ಹೊಂದಿದೆ.
ಎಲ್ಇಡಿ ಹೆಡ್ಲ್ಯಾಂಪ್ಗಳು, ಎಲ್ಇಡಿ ಡಿಆರ್ಎಲ್ಗಳು, ಎಲ್ಇಡಿ ಟೈಲ್ ಲ್ಯಾಂಪ್ಗಳು ಮತ್ತು ಹದಿನಾಲ್ಕು ಇಂಚಿನ ವೀಲ್ಗಳನ್ನು ಪಡೆದಿದೆ. ಇದು solid fire red, bluish black, metallic granite grey ಮತ್ತು ಮೆಟಾಲಿಕ್ ಸಿಲ್ಕಿ ಸಿಲ್ವರ್ ಒಳಗೊಂಡಂತೆ ಹಲವು ಬಣ್ಣಗಳ ಆಯ್ಕೆಯಲ್ಲಿಯೂ ಸಿಗುತ್ತದೆ. ನೂರ ಎಂಬತ್ತು ಮಿಲಿಮೀಟರ್ ಗ್ರೌಂಡ್ ಕ್ಲಿಯರೆನ್ಸ್ ಮತ್ತು ಎರಡು ಸಾವಿರದ ಇನ್ನೂರ ಎಂಬತ್ತು ಮಿಲಿಮೀಟರ್ ವೀಲ್ ಬೇಸನ್ನು ಒಳಗೊಂಡಿದೆ. ಬರೋಬ್ಬರಿ ಎಂಟುನೂರ ಐವತ್ನಾಲ್ಕು ಕೆಜಿ ತೂಕವಿದೆ. ನೂತನ ಎಸ್ಪ್ರೆಸೊ ಒಂದು ಲೀಟರ್ ಪೆಟ್ರೋಲ್ ಮತ್ತು ಸಿಎನ್ಜಿ ಎಂಜಿನ್ ಅನ್ನು ಒಳಗೊಂಡಿದೆ. ಐದು ಸ್ಪೀಡ್ ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಮತ್ತು ಫೈವ್ ಸ್ಪೀಡ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಆಯ್ಕೆಯನ್ನು ಪಡೆದಿದೆ. ಇಪ್ಪತ್ನಾಲ್ಕರಿಂದ ಮೂವತ್ತ್ಮೂರು ಕಿಲೋಮೀಟರ್ವರೆಗೆ ಮೈಲೇಜ್ ಕೊಡುತ್ತದೆ. ಇಪ್ಪತ್ತೇಳು ಲೀಟರ್ ಸಾಮರ್ಥ್ಯದ ಫ್ಯೂಯಲ್ ಟ್ಯಾಂಕನ್ನು ಹೊಂದಿದೆ. ನೂರ ನಲವತ್ತೆಂಟು ಕೆಎಂಪಿಎಚ್ ಟಾಪ್ ಸ್ಪೀಡನ್ನು ಒಳಗೊಂಡಿದೆ. ಕೇವಲ ಐದು ಸೆಕೆಂಡ್ಗಳನ್ನು ಝೀರೋ ಇಂದ ಅರವತ್ತು ಕೆಎಂಪಿಎಚ್ ವೇಗವನ್ನು ಪಡೆಯಲಿದೆ. ಈ ಕಾರಿನ ಕ್ಯಾಬಿನ್ ವಿನ್ಯಾಸವೂ ಚೆನ್ನಾಗಿದೆ. ಐದು ಆಸನಗಳನ್ನು ಒಳಗೊಂಡಿದೆ. ಪ್ರಯಾಣಿಕರು ಸುಲಭವಾಗಿ ಓಡಾಟ ನಡೆಸಬಹುದು. ಹೆಚ್ಚಿನ ಲಗೇಜ್ ಸಾಗಿಸಲು ಸಾಧ್ಯವಾಗುವಂತೆ ಇನ್ನೂರ ಎಪ್ಪತ್ತು ಲೀಟರ್ನಷ್ಟು ಬೂಟ್ ಸ್ಪೇಸನ್ನು ಕೂಡ ಹೊಂದಿದೆ. ಏಳು ಇಂಚಿನ touch screen infotainment system, semi digital instrument cluster, air condition ಮತ್ತು ಪವರ್ ವಿಂಡೋಗಳು, ಯುಎಸ್ಬಿ ಕನೆಕ್ಟಿವಿಟಿ ಹಾಗೂ ಕೀಲೆಸ್ ಎಂಟ್ರಿ ಸೇರಿದಂತೆ ವಿವಿಧ ವೈಶಿಷ್ಟ್ಯಗಳನ್ನು ಒಳಗೊಂಡಿದೆ. ಇದು ಸುರಕ್ಷತೆಗೂ ಹೆಸರುವಾಸಿಯಾಗಿದೆ. ಪ್ರಯಾಣಿಕರ ರಕ್ಷಣೆಗಾಗಿ ಎರಡು ಏರ್ ಬ್ಯಾಗ್ಗಳು, central locking, speed sensing auto door lock, rear parking sensor ಒಳಗೊಂಡಂತೆ ಹಲವು ರಕ್ಷಣಾತ್ಮಕ ವೈಶಿಷ್ಟ್ಯಗಳನ್ನು ತನ್ನದಾಗಿಸಿಕೊಂಡಿದೆ. ಕರ್ನಾಟಕದ ಗ್ರಾಹಕರಿಗೆ ಭರ್ಜರಿ ಸಿಹಿ ಸುದ್ದಿಯನ್ನು ನೀಡಿದೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಈ ಅಕ್ಟೋಬರ್ ತಿಂಗಳು ಗೇಮ್ ಚೇಂಜರ್ ಎಸ್ಯುವಿ ಎಂದೇ ಹೆಸರುವಾಸಿಯಾಗಿರುವ ಮ್ಯಾಗ್ನೈಟ್ ಖರೀದಿ ಮೇಲೆ ದೊಡ್ಡ ಮಟ್ಟದಲ್ಲಿ ಹಣಕಾಸಿನ ಪ್ರಯೋಜನಗಳನ್ನು ಘೋಷಿಸಿದೆ. ಈ ಕಾರ್ಗೆ ಎಷ್ಟು ರಿಯಾಯಿತಿ ಇದೆ? ಹೊಚ್ಚ ಹೊಸ ನಿಸಾನ್ ಮ್ಯಾಗ್ನೈಟ್ ಎಸ್ಯುವಿಯು ರೂಪಾಂತರಗಳನ್ನು ಅವಲಂಬಿಸಿ ಒಟ್ಟು ಮೂವತ್ತು ಸಾವಿರ ರೂಪಾಯಿಯಿಂದ ತೊಂಬತ್ತಾರು ಸಾವಿರ ರೂಪಾಯಿವರೆಗೆ ಹಣಕಾಸಿನ ಪ್ರಯೋಜನಗಳನ್ನು ಪಡೆದಿದೆ. ಇದರಲ್ಲಿ ದೀಪಾವಳಿ ನಗದು ರಿಯಾಯಿತಿ, ವಿನಿಮಯ ಬೋನಸ್ ಹಾಗೂ ಕಾರ್ಪೊರೇಟ್ ರಿಯಾಯಿತಿಗಳು ಕೂಡ ಸೇರಿವೆ. ಇದೊಂದು ಜನಪ್ರಿಯ ಎಸ್ಯುವಿಯಾಗಿ ಹೊರಹೊಮ್ಮಿದ್ದು, ಕೈಗೆಟುಕುವ ಬೆಲೆಯಲ್ಲಿ ಗ್ರಾಹಕರ ಖರೀದಿಗೆ ದೊರೆಯುತ್ತದೆ. ಕನಿಷ್ಠ ಐದು ಪಾಯಿಂಟ್ ಆರು ಎರಡು ಲಕ್ಷ ರೂಪಾಯಿ ಹಾಗೂ ಗರಿಷ್ಠ ಹತ್ತು ಪಾಯಿಂಟ್ ಏಳು ಆರು ಲಕ್ಷ ರೂಪಾಯಿ ದರವನ್ನು ಪಡೆದಿದ್ದು, ಎಲ್ಲ ವರ್ಗದ ಖರೀದಿದಾರರು ಸುಲಭವಾಗಿ ಕೊಂಡುಕೊಳ್ಳಬಹುದು. ವಿಸಿಯಾ, ವಿಸಿಯಾ ಪ್ಲಸ್, ಅಸೆಂಟಾ ಎನ್ ಕನೆಕ್ಟಾ, ಟೆಕ್ನಾ ಮತ್ತು ಟೆಕ್ನಾ ಪ್ಲಸ್ ಎಂಬ ರೂಪಾಂತರಗಳ ಆಯ್ಕೆಯಲ್ಲಿಯೂ ಸಿಗುತ್ತದೆ. ಈ ಕಾರು ತುಂಬಾ ಅಚ್ಚುಕಟ್ಟಾದ ವಿನ್ಯಾಸವನ್ನು ಒಳಗೊಂಡಿದ್ದು, ನೋಡುಗರ ಕಣ್ಣು ಕುಕ್ಕುವಂತಿದೆ. ಉತ್ತಮವಾದ ಎಲ್ಇಡಿ ಹೆಡ್ಲ್ಯಾಂಪ್ಗಳು, ಎಲ್ಇಡಿ ಡಿಆರ್ಎಲ್ಗಳು, ಎಲ್ಇಡಿ ಟೈಲ್ ಲ್ಯಾಂಪ್ಗಳು ಮತ್ತು ಹದಿನಾರು ಇಂಚಿನ ಅಲಾಯ್ ವೀಲ್ಗಳನ್ನು ಪಡೆದಿದೆ. Storm white, blade silver, sunrise copper orange, flare garnet red, blue ಮತ್ತು ಮೆಟಾಲಿಕ್ ಗ್ರೇ ಎಂಬ ಬಣ್ಣಗಳೊಂದಿಗೆ ದೊರೆಯುತ್ತದೆ.
Vivid.
ನೂತನ ಮ್ಯಾಗ್ನೈಟ್ ಕೊಂಚ ಮಟ್ಟಿಗೆ ದೊಡ್ಡ ಗಾತ್ರದಲ್ಲಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮಿಲಿಮೀಟರ್ ಉದ್ದ, ಸಾವಿರದ ಏಳ್ನೂರ ಐವತ್ತೆಂಟು ಮಿಲಿಮೀಟರ್ ಅಗಲ ಹಾಗೂ ಸಾವಿರದ ಐದು ನೂರ ಎಪ್ಪತ್ತೆರಡು ಮಿಲಿಮೀಟರ್ ಎತ್ತರವಿದೆ. ಜೊತೆಗಿದು ಎರಡು ನೂರ ಐದು ಎಂಎಂ ಗ್ರೌಂಡ್ ಕ್ಲಿಯರೆನ್ಸ್ ಮತ್ತು ಎರಡು ಸಾವಿರದ ಐನೂರು ಎಂಎಂ ವೀಲ್ ಬೇಸನ್ನು ಒಳಗೊಂಡಿದೆ. ಸರಿಸುಮಾರು ಸಾವಿರದ ನೂರ ಮೂರು ಕೆಜಿ ತೂಕವಿದೆ. ಇದು ಶಕ್ತಿಶಾಲಿಯಾದ ಪವರ್ ಟ್ರೇನನ್ನು ಹೊಂದಿದೆ. ಇದರ ಒಂದು litre naturally aspirated petrol engine ಎಪ್ಪತ್ತೆರಡು ಪಿಎಸ್ ಅಶ್ವಶಕ್ತಿ ಹಾಗೂ ತೊಂಬತ್ತಾರು ಎನ್ಎಂ ಪೀಕ್ ಟಾರ್ಕ್ ಉತ್ಪಾದಿಸುತ್ತದೆ. ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಮತ್ತು ಫೈವ್ ಸ್ಪೀಡ್ ಆಟೋಮೆಟಿಕ್ ಗೇರ್ ಬಾಕ್ಸನ್ನು ಒಳಗೊಂಡಿದೆ. ಹತ್ತೊಂಬತ್ತು ಮತ್ತು ನಾಲ್ಕರಿಂದ ಹತ್ತೊಂಬತ್ತು ಪಾಯಿಂಟ್ ಏಳು ಕಿಲೋಮೀಟರ್ವರೆಗೆ ಮೈಲೇಜನ್ನು ನೀಡುತ್ತದೆ. ಮತ್ತೊಂದು ಒಂದು ಲೀಟರ್ ಟರ್ಬೋ ಪೆಟ್ರೋಲ್ ಎಂಜಿನ್ ನೂರು ಪಿಎಸ್ ಅಶ್ವಶಕ್ತಿ ಮತ್ತು ನೂರ ಅರವತ್ತು ಎನ್ಎಂ ಪೀಕ್ ಟಾರ್ಕನ್ನು ಹೊಂದಿರುತ್ತದೆ ಹೊರಹಾಕುತ್ತದೆ. ಫೈವ್ ಸ್ಪೀಡ್ ಮ್ಯಾನ್ಯುಯಲ್ ಹಾಗೂ ಸಿವಿಟಿ ಗೇರ್ ಬಾಕ್ಸನ್ನು ಹೊಂದಿದೆ. ಹದಿನೇಳು ಪಾಯಿಂಟ್ ಒಂಬತ್ತರಿಂದ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತು ಕಿಲೋಮೀಟರ್ವರೆಗೆ ಮೈಲೇಜನ್ನು ಕೊಡುತ್ತದೆ. ಈ ಕಾರ್ಗೆ ಸಿಎನ್ಜಿ ಕಿಟ್ಟನ್ನು ಅಳವಡಿಸಬಹುದು. ನಲವತ್ತು ಲೀಟರ್ನಷ್ಟು ಫ್ಯೂಯಲ್ ಟ್ಯಾಂಕನ್ನು ತನ್ನದಾಗಿಸಿಕೊಂಡಿದೆ. ಹೊಸ ಮ್ಯಾಗ್ನೈಟ್ ಐದು ಆಸನ ಆಯ್ಕೆಯ ವ್ಯವಸ್ಥೆಯನ್ನು ಕೂಡ ಒಳಗೊಂಡಿದೆ. ಪ್ರಯಾಣಿಕರು ಸುಲಭವಾಗಿ ಓಡಾಟ ನಡೆಸಬಹುದು. ಹೆಚ್ಚಿನ ಲಗೇಜ್ ಸಾಧಿಸಲು ಸಾಧ್ಯವಾಗುವಂತೆ ಮುನ್ನೂರ ಮೂವತ್ತಾರು ಲೀಟರ್ ಸಾಮರ್ಥ್ಯದ ಬೂಟ್ ಸ್ಪೇಸನ್ನು ಕೂಡ ಹೊಂದಿದೆ. ನೂರ ಎಪ್ಪತ್ತು ಕೆಎಂಪಿಎಚ್ ಟಾಪ್ ಸ್ಪೀಡನ್ನು ಪಡೆದಿದೆ. ಅದೇ ರೀತಿಯಲ್ಲಿ ಹದಿನಾರು ಸೆಕೆಂಡುಗಳಲ್ಲಿ ಝೀರೋಯಿಂದ ನೂರು ಕೆಎಂಪಿಎಚ್ ವೇಗವನ್ನು ಹೊಂದಲಿದೆ. ಈ ಕಾರ್ನ ಕ್ಯಾಬಿನ್ ವಿನ್ಯಾಸವೂ ಚೆನ್ನಾಗಿದೆ. ಎಂಟು ಇಂಚಿನ touch screen infotainment system, digital driver display, wireless phone charger, automatic climate ಮತ್ತು ಕಂಟ್ರೋಲ್ ಹಾಗೂ ಆಂಬಿಯೆಂಟ್ ಲೈಟಿಂಗ್ ಸೇರಿದಂತೆ ಹತ್ತಾರು ವೈಶಿಷ್ಟ್ಯಗಳನ್ನು ಪಡೆದಿದೆ. ಪ್ರಯಾಣಿಕರ ರಕ್ಷಣೆಗಾಗಿ ಆರು ಏರ್ ಬ್ಯಾಗ್ಗಳು, ಪಾರ್ಕಿಂಗ್ ಸೆನ್ಸಾರ್ಗಳನ್ನು ಕೂಡ ಪಡೆದಿದೆ.